ನೋಡ್, ಸೋತಿಲ್ಲ ಸೋತಿಲ್ಲ, ತೆಗಿ ತೆಗಿ ರೊಕ್ಕ ತೆಗಿ.
ಸೋತ್ನೆ. ಏ ಪ್ರಜಾ, ನಿನ್ನ ನಿನ್ನ ಗೆಲ್ಲಾಗ್ತಿಲ್ಲ.
ಹಾ ಮತ್ ಹೌದ, ನೀ ಸೋತಿಲ್ಲ.
ತಗೋ ತಗೋ ನಡಿ.
ಹ್ಞೂ ನಡಿ, ನೀ ನಡಿ.
ಏ ಏನ್ ನಡ್ಸಿರೋ ನೀವು ಇಲ್ಲಿ ಗುಡ್ದಾಗ?
ಏ ಬಾರ ದೋಸ್ತ, ಬರೀ ಮೂರು ಸಲ ಜಿದ್ದ ಅಷ್ಟೇ, ಬರೀ ಅಕ್ಕೆ ಗೆಲ್ಲಾಕತ್ತಾಳ ಮಾರೇ.
ಆ ಚಿದ್ದ ಗೆಲ್ಲಾಕತ್ತಾಳ.
ಹಾ
ಹ ಈಕೇನು ಕಾಡ್ತಾಳ ಬಿಡೋ ಮರ್ಯ ಜಿದ್ದ. ನಾ ನೀವು ಏನೋ ಇಲ್ಲಿ ದೊಡ್ಡ ಗುಡ್ದಾಗ ಬಂದು ನಿಂತು ಏನೋ ನಡ್ಸಿರತ್ ಮಾಡಿದ್ನಿಪ್ಪ.
ಇಲ್ಲ ಮರ, ಅಟ್ಟ ಅನ್ನು ಟಾಸ್ ಕೊಟ್ಟಾಳ ಆಕೆ.
ಹಾಂ
ಆಕೆ ನಗಸಾಟ ನಾವು ನಗಬೇಕತ್ತ, ನಾವು ನಕ್ಕಿವ ನಾವು ಸೋತಂಗತ್ತದ.
ಹ್ಮ್
ನೀನಾರು ಸೋಲು ಸೋಮಾರ ಆಕಿನ.
ಈಗ ಉಟ್ ಹೇ ಇಕ್ಕಿ ಕೂಡ ಹೇ ಇಕ್ಕಿ ಕೂಡೇನೋ ದಿನ ಮಾಡ್ತಾರ ಜಿಮ್ಮ, ಪೇಪರ್ ಹರಿದ್ರ ಹಚ್ತಾರ ಗಮ್ಮ.
ಆರು ರೂಪಾಯಿ ಅಯ್ಯೋ ನಾನು ಈಗ
ನಾನು ಕೂಡ ಚಾಲೆಂಜ್ ಕಟ್ಟಬೇಕಾದ್ರ ಬೇಕು ಅವ್ರಿಗೆ ದಮ್ಮ.
ಓಯ್, ನಿಮ್ಮಂತ ಗಂಡುಗಳನ್ನ ಮಣ್ ಮಾಡೋ ಹೆಣ್ಣದೆನ್ನ.
ಏಯ್ ನಿಮ್ಮಂತ ಹೆಣ್ಣುಗಳು ಕುತ್ತಿಗೆ ತಾಳಿ ಕಟ್ಟಿ ನಮ್ಮ ಹಿಡಿತನ್ಯಾಗ ಇಟ್ಕೊಳ್ಳೋ ಗಂಡ ಅದನ್ನ.
ಹೇ ನೆಟ್ಟಾಗ ಬೆಟ್ಟಿಂಗ್ ಕಟ್ಟೋದಾರ ಕಟ್ಟೆ, ಇಲ್ಲ ನಡಿ.
ಹಾ ನಾನು ನಿನಗತ್ತೆ ಚಿಲ್ಲರ್ ಗಿಲ್ಲರ್ ಕಟ್ಕೋತ ಕುಂದ್ರಂಗಿಲ್ಲ. ಏನಿದ್ರು ನಿನ್ನಂತೆ ಕೆಟ್ಟದಾವ ಹೇಳು, ಒಮ್ಮೆ ಕಟ್ಟುನು. ನಾ ಗೆದ್ನಿ ಅಂದ್ರೆ ಅವು ಅಷ್ಟು ನನಗೆ ಕೊಡ್ಬೇಕು, ನೀ ಗೆದ್ದೆ ಅಂದ್ರೆ ಅವು ನಿನ್ನಂತೆ ಕೆಟ್ಟದಲ್ಲ ಹಾಕಿ ನಾ ಅಷ್ಟು ರೊಕ್ಕ ನಿಂಗೆ ವಾಪಸ್ ಕೊಡ್ತೇನೆ.
ಕಟ್ಟಿಗೆ ನೋಡೋಣ ಅವ್ನು ಗೆಲ್ಲ ಒಂದ್ ಜೊತೆ
ತೋ ಬೆಟ್ಟಿಂಗ್ ಕಟ್ಟೆ ಬಿಡೋನ್.
ಹಾಂ ಒನ್ ಟೂ ತ್ರೀ. ಹಾ ಸೋತಳ.
ಸೋತ್ನ
ಹಾ ರೊಕ್ಕ ನನಗ ಇವ.
ಏ ಆಗೋದಿಲ್ಲ, ಇನ್ನು ನಾ ಯಾರಿಗೂ ಸೋತಿಲ್ಲ.
ಹಾ ಹಾ
ನೀ ನಾ ಹೆಂಗ್ ಸೋತ್ನಿ, ನೀ ನಾ ಹೆಂಗ್ ಸೋತ್ನಿ, ನಂಗೆ ಏನಿಲ್ಲ, ಇನ್ನೊಂದು ಬೆಟ್ಟಿಂಗ್ ಕಟ್ಟೋನ್.
ನಿಂತಾಗ ರೊಕ್ಕ ಇಲ್ಲಲ್ಲ.
ಹೌದು ರೊಕ್ಕನೇ ಇಲ್ಲ ಅಲ್ಲಿಗೆ, ಹೌದು ರೊಕ್ಕನೇ ಇಲ್ಲ ಅಲ್ಲಿಗೆ.
ಹಾ ಆದ್ರೂ ಇರ್ಲಿಲ್ಲ ನಿನ್ನಂತೇಕ ಇನ್ನೊಂದು ಬೆಟ್ಟಿಂಗ್ ಕಟ್ಟುನು, ಅದ್ರೊಳಗೆ ನೀ ಗೆದ್ದೆ ಅಂದ್ರೆ ಐದು ಸಾವಿರ ರೂಪಾಯಿ ಕೊಡ್ತೇನೆ ನೋಡ.
ಹಾ ನಡಿ, ಆಗೋದು ಹಾಗೇ ಬಿಡ್ಲಿ.
ಹೌದಾ? ಏನಿಲ್ಲ, ಸೀದಾ ನಿಮ್ಮ ಮನೆಗೆ ಹೋಗುನು. ನಾ ಏನು ಹೇಳಿದ್ರು ಅದಕ್ಕೆ ಬರೀ ಹ್ಞೂ ಅನ್ಬೇಕ. ಇದನ್ನ ಬಿಟ್ಟು ಬೇರೆ ಏನಾರ ಅಂದೆ ಅಂದ್ರೆ ನೀ ಐದು ಸಾವಿರ ರೂಪಾಯಿ ನನಗೆ ಕೊಡ್ಬೇಕ. ಒಂದೇಳೆ ನೀ ಗೆದ್ದೆ ಅಂತೇಳಿ ನಾನು ನಿನ್ನ ಕೈಯಾಗ ಐದು ಸಾವಿರ ರೂಪಾಯಿ ಕೊಡುತನ ನೀ ಬರೀ ಹ್ಞೂ ಹ್ಞೂ ಅನ್ಕೋತ ನಿಂತೆ ಅಂದ್ರೆ ಅವಾಗ ನಾನು ನಿನಗೆ ಐದು ಸಾವಿರ ರೂಪಾಯಿ ಕೊಡ್ತೀನಿ, ನೀ ಗೆದ್ದಂಗೆ ಅವಾಗ ಆಕೈತನ?
ಏ ಇದೇನ್ ದೊಡ್ಡ ಮಾತು, ನಡ್ ನಡಿ, ಏನೆಲ್ಲ ಮಾಡೇನ್
ದೋಸ್ತ. ಈಕಿ ನನ್ನ ಸೊಲ್ಸ್ಯಾಳ, ಈಕಿನ ಮಾತ್ರ ನೀ ಗೆಲ್ಲಬೇಕ, ಈಕಿನ ಮಾತ್ರ ನೀ ಗೆಲ್ಲಬೇಕ, ಈಕಿ ಸೋಲ್ಸಬೇಕ, ನೀ ಬಿಡಂಗಿಲ್ಲ ಮತ್ತ.
ಹಾಂ ಬಿಡಂಗಿಲ್ಲ. ಈಗ ಅವ್ರ ಮನೆಗೆ ಹೋಗಿ ಅದನ್ನ ನೋಡ್ತೀನಿ, ಈಕಿ ಗೆಲ್ತಾಳೋ ಸೋಲ್ತಾಳೋ.
ಹಾ ಹಾ
ಗೆದ್ದು ತೋರಿಸ್ತೇನಿ.
ಹಾ ನೋಡೇ ಬಿಡೋಣ ನಡಿ.
ಹಾಂ ಬಾ.
ನಡ್ ನಡಿ.
ಏಯ್ ಇವ ಅಲ್ಲೋ ನಿಮ್ಮ ಅಪ್ಪ, ಇವ ಅಲ್ಲೋ ನಿಮ್ಮ ಅಪ್ಪ, ಏ ಈಕೆ ಅಲ್ಲೋ ನಿಮ್ಮ ಮಗಳ.
ಏ ಹೌದು, ಆಕಿದಾಗ ಹಿಡ್ಕೊಂಬಂದೆ ಕುಡ್ಸಲೆ. ಸರಿಗಿಡು ಸರಿಗಿಡು ತಂಗಿ. ಯಾರೇ ನಮ್ಮ ಮಾಳಿಗೆ ಮ್ಯಾಗಿನ ಸಿಂಟ್ಯಾಕ್ಸ್ ಹಾಕ್ಯಂಡ್ ಹಡಿಸಿಕೊಂಡ, ನಮ್ಮ ಮಾಳಿಗೆ ಮ್ಯಾಗಿನ ಸಿಂಟ್ಯಾಕ್ಸ್ ಹಾಕ್ಯಂಡ್ ಹಡಿಸಿಕೊಂಡ ನಿನ್ನ ಕೈ ಯಾಕೆ ಹಿಡ್ಕೊಂಬಂದ? ಹಾ, ನನ್ನ ಮಗಳ ಯಾಕೆ ಗಪ್ಪ ಆಗಿತ್ತಿದೆ? ಯಾಕೆ ಗೊತ್ತಮ್ಮ, ಯಾರನ್ನೇ ಗೊತ್ತಾಗ್ಲಿಲ್ಲ
ಏ ನಾನು ತಗೊಂಡ್ ಏನು ಮಾಡ್ತೀರಿ? ನಿಮಗೆ ಬುದ್ಧಿಯಾರ ಐತಿಲ್ವ?
ಯಾಕೋ?
ನಿಮ್ಮ ಮಗಳನ್ನ ಹಂಗ ಊರಾಗ ಅಡ್ಡಾಡಕ್ ಬಿಡ್ತಾರನ?
ಹುಯ್ಯಪ್ಪ ತಂಗಿ, ನೀವು ಮುಂಜಾನೆ ಎಲ್ಲಿ ಹೋಗಿದ್ದಿ ಕಾಣಲಿಲ್ಲ. ಚಾ ಕುಡಿದೇನ, ಹಾರ್ಲಿಕ್ಸ್ ಕುಡ್ದೇನ, ಕಾಫಿ ಕುಡ್ದೇನ, ನಾಷ್ಟ ಮಾಡಿದೇನ?
ಹ್ಮ್
ನಾವು ಹೂ ಅನ್ನೋ ರೋಗ ಯಾವ ಬಡಿತಿಕ್ಕಿಗೆ?
ಯಾಕ ಏನಾತಲೇ ವಿಷಯಕ್ಕೆ ಬಾ.
ಏ ನಿಮ್ಮ ಮಗಳನ್ನ ನಾಲ್ಕು ಮಂದಿ ಕಿಡ್ನಾಪ್ ಮಾಡ್ಕೊಂಡು ಹೊಂಟಿದ್ರ, ನಿಮ್ಮ ಮಗಳನ್ನ ನಾಲ್ಕು ಮಂದಿ ಕಿಡ್ನಾಪ್ ಮಾಡ್ಕೊಂಡು ಹೊಂಟಿದ್ರ, ಆಕಿನ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಏನ್ ಕಿನಾರ ಮಾಡಿ ಕೊಲೆ ಮಾಡಿದ್ರಿ, ಏನ್ ಮಾಡ್ತಿದ್ರಿ?
ಯಾವ ನನ್ನ ಮಗ ಆ ಈ ಡಾಣ್ ದಾದ ನಮ್ಮ ಹೆಸರು ಕೇಳನಿಲ್ಲ ಮಗ. ಊರಾಗ ಊರ ಬಾಳೆ ಮಾಡ್ಬೇಕಂತಾನೆ ಏನಂತಾನ ಲೇ ಮಗನ, ಯಾವ ನಾನು ಹೇಳ್ತಿಲ್ಲ ನೀನು ಅದನ್ನ.
ಏ ಬಿಡ್ರಿ, ನಮ್ಮ ಊರಾಗ ನೀ ಡಾನ್ ಇದ್ರ ಬ್ಯಾರೆ ಊರನ್ನವ್ರಿಗೆ ಗೊತ್ತಿರ್ತೈತನ, ಬ್ಯಾರೆ ಊರನ್ನವ್ರ ಅವ್ರ.
ಏನಾತು?
ಏ ನಿನ್ನ ಮಗಳನ್ನ ಕಿಡ್ನಾಪ್ ಮಾಡತ್ತಿದ್ರ ಅವ್ರ ಅಂತೆಕ್ ಹೋಗಿ ಡಿಶಿಮ್ ಡಿಶಿಮ್ ಅಂತ ವಾದ ಹಿಂಗ್ ಪಾಡ್ ಪಾಡ್ ಮೂಗಿಗೆ ಬಡದ ಈಕಿನ ಕಾಪಾಡ್ಕೊಂಡ್ ಬಂದನ್ನ ಈಗ.
ಹಾ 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 ಹೌದಾ?
ಹಾ ಏ ಹೌದಲ್ಲ ಹೌದಲ್ಲ?
ಇಲ್ಲಪ್ಪ, ನನ್ನ ಬಂಗಾರ ಅಂತ ಮಗಳು.
ಹಾ ಕೇಳ್ರಿ.
ಹ್ಮ್ ಹೌದು ರೀ, ನನ್ನ ಬಂಗಾರ ಅಂತ ಮಗಳು ಉಳಿಸಿಪ್ಪ. ಇದನ್ನು ಚುಂಚ್ಕೊಂಡು ಹಣ್ಮಾಪ ಬೇಡ್ಕೊಂಡು ಹೊಡೆದು ನೋ ಮಾರಾಯ.
ಹಾ ಹಾ
ಹ್ಞೂ ಮತ್ತೆ ಬಂಗಾರ ಅಂತ ನನ್ನ ಮಗಳನ್ನ ಉಳಿಸ್ಕೊಂಬಂದು ನಾನೇನು ನೀನು.
ಸ್ವಲ್ಪ ಅಮ್ಮ ಸ್ವಲ್ಪ ಅಮಾಸಿ ದಿನಾರ ಹಡಿಬೇಕಲ್ಲ, ಕರಗ ಹುಡ್ತಿದ್ದಳ ಯಾವಾಗ ಯಾರು ನೋಡ್ತಿರ್ಕಿಲ್ಲ.
ಏ ಮಗ ಯಾಕಲೇ ನಮ್ಮ ಖಾಂದಾನ ಬೆಳ್ಳಗೈತೆ ಯಾವತ್ತು ತಿಳಿತಿಲ್ಲ.
ಮತ್ ನೀವೇ ಮತ್ ನೀವ್ಯಾಕೆ ಕರಗದಿರಿ ಮತ್ ನೀವ್ಯಾಕೆ ಕರಗದಿರಿ?
ಏ ನೇ ಕರಗತ್ತಲೇ ಬಿಸಿಲ ಕೂತ್ ಕೂತ್ ಹಂಗ ಆಗಿನಳ ಭಾಳ ತನ ಕುಂದ್ರಶ ನಮ್ಮ ಪ್ರೊಡ್ಯೂಸರ್ ವಿಠಲ್.
ಹಾ ಹಾ ಈಗ ಅದನ್ನ ಬಿಡ್ರಿ, ನಿಮ್ ಮಗಳನ್ನ ಹಂಗ ಅಡ್ಡಾಡಿಸಿದ್ರಿ, ಈಗ ಆಕೆ ಸಾಯ್ತಿದ್ದಳ, ಬದುಕ್ಯಾಳ, ಖುಷಿ ಪಡ್ರಿ.
ಏಯ್ ಖುಷಿ ಪಡಾಕನಕೇನು ನನ್ನ ಬಂಗಾರ ಉಳಿಸ್ಕೊಟ್ಟಿ ನನ್ನ ಔಷಧ ಕುಡಿಯುದು.
ಹಾ
ಆ ಇದನ್ನ ಬಿಟ್ಟು ನಾನೇನೈತಿ ಈ ಆಸ್ತಿ ಈ ಮನಿ ಈ ಹೊಲ ಇಪ್ಪತ್ತೈದು ಎಕರೆ ಎಷ್ಟು ಕೂರ್ ಗಂಟ್ಲೆ ನಂದು ಒಂದು ಊರ ಊರ ಊರಾಗ ಜಮೀನು ಐತಿ, ಅದೆಲ್ಲ ನನ್ನ ಮಗಳಿಗೆ ನಾನು ತಗೊಂಡು ಏನು ಮಾಡುದು?
ಹಾ
ಆ ನನ್ನ ಬಂಗಾರ ಅಂತ ಮಗಳು ಉಳಿಸಿ ಅಂದಿಂದ ನಿನ್ನ ಋಣ ನನ್ನ ಮೇಲೆ ಭಾಳ ಆತಲ್ಲ ತಮ್ಮ.
ಹಾ
ನಾನು ನಿನ್ನ ಹಂಗ ಹಂಗ ಕಳ್ಸೋದಿಲ್ಲ. ಏ ನಿಂದ್ರಲೇ, ಏನ್ ಮೊನ್ನೆ ನಾಷ್ಟಾ ಮಾಡಿಲ್ಲ ಮುಂಜಾನೆ ಗೊತ್ತಿಲ್ಲ, ನಿನ್ನ ಹಂಗ ಕಳ್ಸೋದಿಲ್ಲ, ನಿನ್ನ ಬಕ್ಷಿಸ್ ಕೊಟ್ಟ ಕಳಿಸ್ತಾನ.
ಹಾ ಇಲ್ಲಪ್ಪ ಇನ್ನು. ಹಾ
ಆತಮ್ಮ, ಹಾ ಬಕ್ಷಿಸ್ ಕೊಟ್ಟ ಕಳಿಸ್ತಾನ.
ಹಾ ಹಾ
ತಂಗಿ ಚಲೋ ನಿನ್ನ ಕಾಪಾಡ್ಕೊಂಡ್ ಬಂದಾನವ. ಹಾ ಹಾ ನೀ
ಏ ಭಾಳ ಕ್ಯಾಟ್ ಕಾಪಾಡಿನ್ರಿ, ನನಗೂ ಒಂದೆರಡು ಬಡದ್ರ. ಹೌದಲ್ಲ ಹೌದಲ್ಲ? ಹಾ
ಹ್ಞೂ ಅಂತಲ್ಲ ಒಬ್ರಿ.
ಏ ಮತ್ತೆ ನೋಡ್ಯಾಳ್ರಿ, ಕಣ್ಣಾರೆ ನೋಡ್ಯಾಳಕ್ಕೆ.
ಹೌದಾ?
ಹ್ಞೂ ಇನ್ನಟ್ರಾಗ ಹಿಂಗೆ ಕುತ್ತಿಗೆ ಸಿಗ್ತಿದ್ರಲ್ಲ ನಿಂದ.
ಹ್ಞೂ ಹ್ಞೂ ಇರಲಿ, ನಾನು ನಿನ್ನ ಹಂಗೆ ಕಳ್ಸೋದಿಲ್ಲ.
ಹಾ ಹಾ ಬಡಿಬೇಡ್ರಿ.
ಏನು ನಿನ್ನ ಬಕ್ಷಿಸ್ ಕೊಟ್ಟು ಕಳಿಸ್ತಾನೆ ಸೋಂಬರ್. ಎಲ್ಲಿ ಗಾಪ್ರಿ ಬರೋಣ ಅವನವನು.
ಹಾ ಭಾಳ ಆಟ ತೆಗ್ಯಾಕತ್ತಾರ.
ಏ ಸೋಮ
ಓ ನಿಮ್ಮ ಅಪ್ಪ ಮನಗಂಡ ಸಾವ್ಕಾರ ಅದಾನ ಮತ್ತ. ಇನ್ನಟ್ ಮನ್ಯಾಗಿದ್ರ ತೊಗೊಂಬರ್ರಿ ಒಳಗ.
ಏ ಶಿವಮರ ತಗೋ ತಮ್ಮ, ಹತ್ತು ರೂಪಾಯಿ ತಗೋ, ಚಾ ಕುಡಿದ್ ಮನೆಗೆ ಹೋಗ್ಲಿ, ನನ್ನ ಮಗಳು ಕಾಪಾಡಿ.
ಏ ನೀ ಯಾವ ಸೀಮೆ ಡಾನು?
ಯಾಕ?
ತಗೋ ಮೈಯಾನ ಮಗನ ತಗೋ ಇದನ್ನ.
ಏ ಏ ಮಮ್ಗೆ ಮಗನ ಮಗನ.
ಏ ತಗೋ ರೊಕ್ಕ. ಏ ಡಾ ಅಲ್ರಿ, ನಿಮ್ಮ ಮಗಳು ಕಾಪಾಡಿನಿ, ನಿಮ್ಮ ಮಗಳ ಬೆಲೆ ಬರೀ ಹತ್ತು ರೂಪಾಯಿ.
ಏ ಮಗನ, ನನ್ನ ಹೆಸರು ಕೇಳಿಲ್ಲೋ?
ಏ ಹೆಸರು ಕೇಳಿದ್ರೆ ಏನಾತ್ರಿ?
ಇಡೀ ಊರು ಗಡ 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 ನಡಗತೈತಿ.
ಅಲ್ರಿ
ನನ್ನ ಹತ್ರ ದುಡ್ಡು ಕೇಳ್ತಲ್ಲ ಮಗನ.
ಆ ದುಡ್ಡು ನಾ ಕೇಳಾಯ್ತಿಲ್ಲ, ನೀವ ಕೊಡ್ತಾನಂದದ್ದ. ಅಲ್ಲ ನಿಮ್ ನಿಮ್ಮ ಮಗಳ ಹೆಸರಲ್ಲಿ ಅಷ್ಟು ಐತಿ ಇಷ್ಟ ಐತಿ ಎಲ್ಲ ಹೇಳಿದ್ರಿ, ಈಗ ಹತ್ತು ರೂಪಾಯಿಗೆ ಬೆಲೆ ಕಟ್ಟಾಯ್ತ್ರಿ ನಿಮ್ಮ ಮಗಳಿಗೆ.
ಟಿ ಸಿ ಮಗನ. ಏಯ್ ಅದನ್ನ ಎಷ್ಟು ಕಷ್ಟಪಟ್ಟು ತಗೊಂಡನ ಆ ನನ್ನ ಮಕ್ಕಳು ಡಿಶ್ ಮಾಡಿ ನನ್ನ ಮಕ್ಕಳು ಡಿಶ್ ಮಾಡಿ ಹಂಗೆ ಗಳಿಸಿನ ತಿಳ್ಕೊಂಡೆ ಮಗನ.
ಏ ಅದನ್ನೆಲ್ಲ ಬಿಡ್ರಿ.
ರಕ್ತ ರಕ್ತ ಹರ್ಷಿನೇ ಹುಷಾರ ಮಗನ. ಟಿಶು ಟಿಶು ಕೋದ ಹೋಗೋದನ್ನ ಆಚೆ ಕಡೆ ನಿಂದ ಹುಷಾರಿರ್ರಿ. ಏನ ತಿಳ್ಕೊಂಡ ಅಂತಂಗೆ ನಾನು ನನ್ನ ಬಗ್ಗೆ ಈ ಮಗ ಹೇಳಿಲ್ಲ. ನನ್ನ ಹೆಸರು ಏನು, ನನ್ನ ಹೆಸರು ಎಷ್ಟು ರಾಜ್ಯದೊಳಗೆ ಹೆಸರು ಐತೆ ಅನ್ನೋದು ನಮ್ಮ ಅಪ್ಪನ ಬಗ್ಗೆ ಹೇಳಿಲ್ಲ ನೀ.
ಏ ಏನಂತೆ
ನಮ್ಮೂರು ಬಿಟ್ಟು ಬ್ಯಾರೆ ಊರಿನಾಗೆ ಗೊತ್ತಿಲ್ಲ, ಬ್ಯಾರೆ ಊರಿನಾಗೆ ಗೊತ್ತಿಲ್ಲ. ರಾಜ ಅಂತ ಬ್ಯಾರೆ ರಾಜ.
ಗೊತ್ತಾಗತ್ತೆ.
ಏ ಈಗ ನಂಗೆ ರೊಕ್ಕ ಕೊಡ್ತೀವಿಲ್ಲ?
ಏ ರೊಕ್ಕ ಯಾಕೆ ಕೊಡ್ಬೇಕಲೇ?
ಕೊಡ್ಬೇಕ.
ಎಷ್ಟು ಕೊಡ್ಬೇಕು ನೀನು ರೊಕ್ಕ?
ಹದಿನೈದು ಸಾವಿರ.
ಹದಿನೈದು ಯಾಕೆ ಕೊಡ್ಬೇಕ?
ಹದಿನೈದು ಯಾಕೆ ಕೊಡ್ಬೇಕು? ಕೊಡ್ಲಿಲ್ಲ ಅಂತಂದ್ರ ಐತ್ಲ, ನಾಳೆ ಹೆಂಗೋ ಕಾಲೇಜ್ಗೆ ಹೋಗಿರ್ತಾಳಲ್ಲ, ಯಾವ್ದಾರ ಗಾಡಿಗೆ ಹಿಂಗೆ ನುಗ್ಗಿಸಿ ಕೊಂದು ಬಿಡ್ತಾನೆ.
ಹ್ಞೂ ಏ ಮಗನ, ನೀನು ಹಂಗೆ ಬಿಡ್ತಾನ ತಿಳಿದೇನ? ಒದ್ದ ಪೊಲೀಸ್ ಸ್ಟೇಷನ್ಗೆ ನೀನು ಕಳಿಸಿ ನಿನ್ನ ಒಳಗೆ ಬುರ್ಗ ತೆಗ್ಯಾಕ ಬುರ್ಗ ಬುರ್ಗ.
ನಿಮ್ಮ ಮಗಳ ಸತ್ತು ಹೋಗಿರ್ತಾಳೆ, ನಾ ಟೇಷನ್ಗೆ ಹೋದ್ರೆ ಏನು, ಹೊರಗಿದ್ರ ಏನು, ನಿಮ್ಮ ವಾದ ಮಗಳು ಹೊಳೆ ಬರ್ತಾಳೇನ?
ಅಪ್ಪ ಹೌದು, ನನ್ನ ಮಗಳು ಬಂದ, ನನ್ನ ಮಗಳ ಇರೋದೊಂದೈತು ನನ್ನ ಮಗಳ.
ಹಾ
ಇವ ಹುಷಾರು ಬರೀ ಹ್ಞೂ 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 ಅನ್ನಾಗತ್ತೀರ. ಇಪ್ಪ ನನ್ನ ಮಗಳ ಸಲ
ಏ ಈಗ ಏನು ಕೊಡ್ತೀಯ ಏನಿಲ್ಲ?
ಕೊಡ್ತೀನಿ ಕೊಡ್ತೀನಿ ತಂಗಿ ತಾಯಿ ಎಷ್ಟು ಹದಿನೈದ?
ಹಾ ಹಾ
ಏ ಇದ್ರೊಳಗೆ ನಾ ಹತ್ತು ಹೆಚ್ಚಿಗೆ ಅದಾವಲೆ, ಯಾಕಂದ್ರೆ ನನ್ನ ಮಗಳ ಜೀವ ಉಳಿಸಿ ತಗೋ ಇಪ್ಪತ್ತೈದು ಅದ, ಹೋಗಿ ತಗೋ ಚೈನಿ ಮಾಡು, ಹೋಗಿ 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 ಹೋಗಿ.
ಹಾ ಹಾ ಹೆಂಗೆ ಬರ್ಬೇಕಪ್ಪ ದಾರಿಗೆ?
ಮಾತಪ್ಪ.
ಹಾ ಹಾ ತಗೊಂಡ್ ನಿನ್ನ ಐದು ಸಾವಿರ ರೂಪಾಯಿ. ಗ್ಯಾದ್ ಹೋಗ್ನಿ, ಗ್ಯಾದ್ ಹೋಗ್ನಿ.
ನೀನ್ ಬಿಡಂಗಿಲ್ಲ ನಾನು, ನೀನ್ ಬಿಡಂಗಿಲ್ಲ ನಾನು.
ಏನಿದೆ ಆಟ? ಏನ್ ಗೆದ್ದು
ಅಪ್ಪ ಇಷ್ಟೊತ್ತು ನಾವ್ ಹೇಳಿ ಸುಳ್ಳು.
ಸುಳ್ಳ? ಮಗನ ನಾನೇನು ಬಿಡುದಿಲ್ಲ ಇವತ್ತ.
ಹ್ಞೂ ಅನ್ನೋ ಚಾಲೆಂಜ್ ಕಟ್ಟಿದ್ ನಾವು ನನ್ನ ಜೊತೆ ಎಲ್ಲದಕ್ಕೂ ಹ್ಞೂ ಅಂತ ಪಾಸ್ ಆದ್ರೆ ನಂಗೆ ಐದು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ನ.
ಏನೋ ಮಗನ ನನಗೆ ಆಟ ಹಚ್ಚಕತಿ, ನಾನ ಊರ್ ಮಂದಿ ನುಣ್ಣಗೆ ಬೋಳ್ಸಾಕತ್ರ ಮಗ ನನ್ನ ಬೋಳ್ಸ ತಗೋ ಅಂತ ರೊಕ್ಕ.
ಏ ಏ ನಿಂದ್ರಿ, ಇವ್ ರೊಕ್ಕ ನನಗೆ ಸೇರ್ಬೇಕಾಗಿದ್ದು ಸೇರ್ಯಾವ.
ಲೇ ಮಗನ, ನಿನ್ ಕೊಡೋದಿಲ್ಲ,
ಏನ್ ನಿಮ್ದ?
ನಿನ್ಗೆ ಯಾಕೆ ಸೇರ್ಬೇಕಾಗಿತ್ತದ?
ಯಾ ನೀವು ಮುಂಜಾನೆ ಏನು ಮಾಡ್ರಿ ಗೊತ್ತೈತ್ಲ?
ಏನ್ ಮಾಡೀನಿ?
ಫ್ಲ್ಯಾಶ್ ಬ್ಯಾಕ್ ಬರೀ ಹೇಳ್ತಾನೆ.
ಏ ಆ ಕಬ್ಬಿನ ಪಡ್ದಾಗ ಕೂತಿರ್ತಾನ ಮಗನ, ಎಳ್ಕೊಂಬಂದ್ರ ಕಂಬ ಕಟ್ಟೆ ಆ ಮಗನ. ಅವನ ಎರಡು ತೆಗಿ, ಇವನ್ ಎರಡು ತೆಗಿ. ಹಾ ಏನ್ ತಿಳ್ಕೊಂಡನ ಮಗ? ಡಾಣ್ ದಾದ ಅಂದ್ರ ಬಿಟ್ಟ ಬೇಡ ಮಗನ. ನೋಡಲ್ಲ ಬಿಟ್ಟರ ಮಕ್ಕಳ ನಿಮ್ ನಿಮ್ಮನ್ನ ಉಳ್ಸಂಗಿಲ್ಲ ಮತ್ ಹುಷಾರಿರ್ ಮತ್ತೆ ಹೇಳ್ತಾನ. ಹಾ ಹಾ ಅವಂತಲ್ಲಿ ಏನೇನದ ಎಲ್ಲ ಬಡ ಕಸ್ಕೋ, ಬೇಡ ಬೇಡ ನನ್ನ ಮಗಳ.
ದಾದಾರ, ಓ ದಾದಾರ, ಅದ ನಿಮ್ಮ ಮಗಳ ಸ್ಕೂಟಿ ಹೇಳಿದ್ರಲ್ಲ ಬೆಳಗಾವಿಂದ ತರೋದ, ತಂದಿದ್ದು ನೋಡ್ರಿ.
ಅವ್ರು ಚೂರಿ ಚೂರಿ ಹಾಕ್ಬಿಡ್ರಿ ಆ ಮಗಳ. ಹೇ ಯಾರ? ಹಾ ಹಾ ತಂದನ?
ಹಾಂ ರೀ.
ಹಾ ಹಾ ಎಷ್ಟೊಂದು ಮಾಡಿದ್ವಿ?
ಆಟ ದೂರ ಆಕತ್ರಲ್ಲ, ಸ್ವಲ್ಪ ನಿದ್ದೆ ಗಿದ್ದು ಬಂದಿತ್ರೆ ಆಟ ರೆಸ್ಟ್ ಮಾಡಿ ಈಗ ಬಂದು ನೋಡ್ರಿ.
ಹಾ ರೆಸ್ಟ್ ಮಾಡಿ ಬಂದೆ.
ಹಾಂ.
ಆ ಪಿ ಜಿ ಒಳಗೆ ಮತ್ತೆ ಗಾಡಿ, ನನ್ನ ಮಗಳ ಗಾಡಿ ಯಾರು ಮುಟ್ಟಾರನ ಮತ್ತೆ?
ಏ ಯಾರಿಲ್ರಿ, ಅದಕ್ಕೆ ಏನೂ ಆಗಿಲ್ರಿ.
ಹಾ ಹಾ ಎಲ್ಲ ಮತ್ತೆ ಎಲ್ಲ ಕ್ಲಿಯರ್ ಐತಿಲ್ಲ, ಎಲ್ಲ ಸ್ವಚ್ಛ ಇದೈತಿಲ್ಲ, ಅದು ಕ್ಲೀನ್ ಐತಿ.
ಈಗ ಜಸ್ಟ್ ಹೇರ್ಕೊಂಡ್ ಬಂದ್ರ ಅದನ್ನ ಇಲ್ಲೇ ಐತ್ರಿ. ಇಳಿಸಿ ಹೋಗಂದ್ರೆ ಇಳಿಸಿ ಹೋಗ್ಬಿಡ್ತೇನೆ ರೀ ನಾ ಈಗ. ಏ ಎಲ್ಲ ಬರಬ್ರಿ ಐತಿ. ಹಾಂ, ಮತ್ತು ದಾದಾರ ಆತ ಬಾಡಿಗೆ ರೀ.
ಹೋಗಿ ಹೋಗು. ಹ್ಞೂ ಹಾ ಬಾಡಿಗೆ ಹ್ಞೂ ಆಯ್ತಡಿ.
ಹಾಂ ರೀ.
ಹೋಗಿ ಚಾ ಕೊಡು, ಹೋಗು ಚಾ ಕೊಡು, ಹೋಗು ತಗೋ ಐವತ್ತು ರೂಪಾಯಿ ಹೋಗಿ ಚಾ ಕೊಡು.
ದಾದಾರ, ಬಾಡಿಗೆ ಆರೂವರೆ ಸಾವಿರ ಆಗೈತೆ ರೀ.
ಹಾ ಹೇಳು. ಆರೂವರೆ ಸಾವಿರ?
ಏನು ರೀ ಐವತ್ತು ರೂಪಾಯಿ ಕೊಟ್ಟಿರಲ್ಲ.
ಏ ನನ್ನ ಹೆಸರು ಕೇಳಿ ಇಲ್ಲಿ ಊರಾಗ.
ಕೇಳೇನ್ರಿ, ಬಟ್ ಅಲ್ಲಿಂದ ಹೇರ್ಕೊಂಬರೋದು ಅನ್ನೋದು ನಮಗೂ ತ್ರಾಸ ಆಗತ್ತಲ್ಲ
ಊರಾಗ ಬಾಳೆ ಮಾಡ್ಬೇಕತ್ತೀವೋ ಗಾಡಿ ದುಡಿಸ್ಬೇಕತ್ತೀವೋ ಹೆಂಗ?
ದಾದಾರ. ಹಂಗೆ ಮಾಡಬೇಡ್ರಿ, ದುಡ್ಕೊಂಡ್ ತಿನ್ನೋರ್ದಿವು
ನೀ ದುಡ್ಕೊಂತೀನೋ ಬಡ್ಕೊಂತೀನೋ ನನಗೆ ಗೊತ್ತಿಲ್ಲ. ಅಲ್ಲೋ ನಾನು ಎದುರಿಗೆ ನಿಂತು ಮಾತಾಡಿದ್ದ ನೀ ದೊಡ್ಡದು. ಆ ನನ್ನ ಎದುರಿಗೆ ಒಂದು ಹುಲ್ಲು ಕಡ್ಡಿ ಅಳಗೇಡಬೇಕಾದ್ರ ಅದ್ರ ಹುಲ್ಲು ಕಡ್ಡಿ ಸಂಬಂಧಿಕರು ಬಂದು ನನ್ನ ಮನೆಗೆ ಬಂದು ನನ್ನ ಪರ್ಮಿಷನ್ ಕೇಳಿ ಹೋಗ್ತಾರ ಅವ್ರು.
ದಾದಾರ, ಹಂಗೆ ಮಾಡಬೇಡ್ರಿ.
ಏ
ನೋಡ್ರಿ, ನಾವು ಒಟ್ಟು ಬಡವ್ರದೀವಿ, ಒಟ್ಟು ದುಡ್ಕೊಂತಿರ್ತೀವು.
ಭಾಳ ದಿನ ಆತ ರಕ್ತ ಕಂಡಿಲ್ಲ ಇದು ಮತ್ತೆ ಹೇಳ್ತೀನಿ, ಹುಷಾರ, ನನ್ನ ಎದುರು ಹಾಕೋಬೇಡ.
ಏ ಹಂಗೆ ಮಾಡಬೇಡ್ರಿ.
ಏ ಓಕೆ ಅದೇ ಬಾಡಿಗೆ ಏ ಅಲ್ಲೇ ಬರ್
ತಾ ಏಟದಾವು ಅಲ್ಲ
ತಾ ನಿಂತಿಲ್ಲಿದ್ದು ತಾಲಿ ತಾಲಿ ರೊಕ್ಕ ತಾಲಿ ತಾ ಮಗ ನನಗೆ ಕೇಳ್ತಿ. ನಡಿ ನಡಿ ನಡಿ.
ದಾದಾರ. ಅಲ್ರಿ, ಗಾಡಿ ಕಂತ್ ಕಟ್ಟಕ್ಕೆ ಇಸ್ಕೊಂಡ್ ಕೂದ ಮಂದಿ ಕಡೆ ಇಸ್ಕೊಂಡ್ ಬಂದನ್ರಿ.
ಏಯ್ ನೀ ಬಾಳೆ ಮಾಡ್ಬೇಕತ್ತೀವ ಅಲ್ಲಿ.
ಹಂಗೆ ಮಾಡ್ಬೇಡ್ರಿ ದಾದಾರ.
ಏ
ಅಲ್ಲಿ ನಿಮ್ಮ ಕಾಲ್ನ ಹಿಡ್ಕೋತೇನ್ರಿ.
ಕಾಲು ಹಿಡ್ಕೊಳ್ಳೋದು ಕೈ ಹಿಡ್ಕೊಳ್ಳೋದು ನನ್ನ ಮುಂದೆ ನಡೆಯಂಗಿಲ್ಲ. ಬಿಡ್ಸಿಲ್ಲ ಹುಲಿ
ಬ್ಯಾಡ್ರಿ ದಾದಾರ, ಬ್ಯಾಡ್ರಿ.
ನೋಡ ಹುಷಾರ. ಹಾ ನಡೆ ನಡೆ.
ನಿಮ್ಮ ಕಾಲ್ ಕಾಲರ್ ಅಲ್ಲಿ ಕಾಲರ್ ಹಿಡ್ಕೋತೇನ್ರಿ ಸ್ವಲ್ಪ.
ಏ
ನಾಳೆ ಗಾಡಿ ಕಂದ ಗಾಡಿ ಒಯ್ತಾರ್ರಿ.
ಇಷ್ಟೆಲ್ಲ ಮಾಡಿ
ಅಪ್ಪ ಇಷ್ಟೆಲ್ಲ ಮಾಡೀನಿ, ನೀ ಮಾಡಿದ ನಂಗೆ ಒಂಚೂರು ಇಷ್ಟ ಆಗ್ಲಿಲ್ಲ.
ಹ್ಞೂ ಮಾಡಿ
ಹಿಂಗೆಲ್ಲ ಮೋಸ ಮಾಡೀನಿ, ಇಷ್ಟು ಗಳಿಸಿ ನಂಗೆ ಶಾಲಿ ಕಲ್ಸಾತಿ. ಹಿಂಗಾಗೋ ನಂಗೆ ಶಾಲಿನ ಕಲಿಸ್ಬೇಡ. ನಿನ್ಗೆ ಅಪ್ ನನಗೆ ಅಪ್ಪ ಅನ್ನೋಕು ಅಸಹ್ಯ ಆಗತೈತಿ.
ನನ್ನ ಮಗಳ ನಿನ್ನ ಬಿಟ್ಟು ನನಗೆ ಯಾರದಾರ ಇವತ್ತಿಗೆ ಇದನ್ನ ಈ ರೌಡಿ ಜಾಮ್ ಬಿಟ್ಟು ಬಿಡ್ತನ ತಿಳಿತಿಲ್ಲ. ಯವ್ವ ನೀ ಹೆಂಗೆ ಹೇಳ್ತಿ ಹಂಗೆ ಹೇಳ್ಕೊಂಡು ಒಟ್ಟ ನಾಲ್ಕು ಮಂದಿ ಒಳಗೆ ನನ್ನ ಮಗಳ ಹೆಸರು ಬರ್ಬೇಕು ಹಂಗೆ ಮಾಡ್ಕೊಂಡ್ ಹೋಗ್ಕಂತ ತಂಗಿ.
ಅಪ್ಪ ನೀ ಇನ್ಮೇಲೆ ಹಿಂಗೆ ಮಾಡಿದ್ರೆ ನನಗೆ ನಿನಗೆ ಸಂಬಂಧ ಇಲ್ಲ,
ಯವ್ವ ನನ್ನ ಮಗಳ ಇರಾಕಿ ನೀ ಒಬ್ಬಾಕಿದ್ದಿ, ಸಂಬಂಧ ಇಲ್ಲ ಅಂದ್ರೆ ಏನು ಮಾಡಲಿ? ನಾ ಹೋಗಿ ಎಲ್ಲಾರು ಚಚ್ಕೊಂಡು ಪೂಲ್ ಜಿಗಿಲೆ ಏನು ಮಾಡಂಗಿಲ್ಲ. ನಾನು ನಿನ್ನ ಎದುರಿಗೆ ಹೋಗದಲ್ಲ ರೌಡಿ ಜಾಮ್ ಬಿಟ್ರನ್ನತ್ತೇಳೆ ಒಟ್ಟ ಬಿಟ್ನ ತಂಗಿ.
ಬಿಡ್ಬೇಕ. ಹಾ ಹ್ಮ್
ನೀ ಹೆಂಗೆ ಹೇಳ್ತಿ ಹಂಗೆ ಕೇಳ್ಕೊಂಡು ಹೋಗ್ತೀನವ್ವ. ಹಾಂ ನೀ ಸಾಲಿ ಕಲ್ತ ದೊಡ್ಡ ಡಾಕ್ಟರ್ ಆಗ, ನಿನಗೆ ಅಮೇರಿಕದ ಅಮೇರಿಕದ ಒಂದು ಗಂಡನ ತೆಗೆದು ಮದುವೆ ಮಾಡ್ತಾನೆ. ಎಂಟು ಎಕರೆ ಭೂಮಿ ಅವನ ಹೆಸರಲ್ಲಿ ಹಚ್ತಾನೆ, ಮನೆ ಅವನ ಹೆಸರಲ್ಲಿ ಹಚ್ತಾನೆ.
ಏನ ಬರೀ ಹಿಂಗೆ ಮಂದಿ ಚಂಡ ಹಾಕೆ?
ಹೇ ಇಲ್ಲ ತಮ್ಮ, ಅವ್ರು ಏನೇನು ಅದಾವಲ್ಲ ಅವ್ರು ಎಲ್ಲೆಲ್ಲ ಏನು ಮಂದಿ ಚಂದ ಅಂದಿಲ್ಲ, ಅವರೆಲ್ಲ ಇಸ್ಕೊಂಡದ್ದು ಕಾಗದ ಪತ್ರ ಅದು ಒಳ್ಳೆ ಅವ್ರಿಗೆ ಕೊಟ್ಟು ಬಿಡ್ತಾನೆ.
ಹಾ
ಇವತ್ತು ಸಂಜೆ ಮಾಡಿ ಕರೆಸಿ ಹಾಂ ಅದು ಮಾಡ್ತಾನೆ.
ಪುಣ್ಯ ಕೆಲಸ ಇದು.
ಇತ್ತಮ್ಮ ಆ ಪರ್ಸ್ ಅದ ಅವ್ನ ಮೊಬೈಲ್ ಒಂದು ಇಲ್ಲೇ ಐತೆ ನೋಡಿ ಡ್ರೈವರಂದು. ಪಾಪ ಅವತ್ತು ಕಸ್ಕೊಂಡಿರಪ್ಪ ಕೊಟ್ಟು ಬಿಡು ನನ್ನ ಮಗ.
ಮತ್ತು ಅವನ ಬಾಡಿಗೆ
ಏ ಬಾಡಿಗೆನ ಫೋನ್ ಪೇ ಮಾಡ್ತಾನೆ, ಏನು ತಲೆ
ಹಾ
ತಗೋ ಇದು ಬಾಡ್ಗಿ.
ಕೆಡಿಸಬೇಡ, ಕೊಟ್ಟು ಬಿಡ ನನ್ನ ಮಗಳ.
ಬಂಗಾರ ಅಂತ ಮಗಳನ್ನ ಹಿಡ್ದಿರಿ.
ಹೌದಪ್ಪ ಹೌದಪ್ಪ, ನನ್ನ ಮಗಳ ಕಣ್ಣು ತರಿಸಿದ್ಲ ನಾನು ಇವತ್ತು. ಹಾಂ ಹಾಂ ನೋಡ್ರಪ್ಪ, ನಾ ಈ ವಿಡಿಯೋ ಮಾಡಿದ್ದು ಕೇವಲ ಕಾಲ್ಪನಿಕವಾಗಿ, ಯಾಕಂದ್ರೆ ಇಂಥ ರೌಡಿ ಜಮ್ಗಳು ಮಾಡ್ಕೊತ ಸಾಕಷ್ಟು ಜನ ಬದುಕವ್ರು ಅದಾರ. ಅದಕ್ಕಾಗಿ ನೀವು ಯಾರಿಗೆ ಹೆದರಬೇಡ್ರಿ, ಕಾನೂನು ಇರ್ತದ, ಕಾನೂನು ಕೈ ತಗೋಬೇಡ್ರಿ. ಅವನ ಕಾನೂನಿಗೆ ಅವ್ರಿಗೆ ಒಪ್ಪಿಸಿ ನೀವು ಅವ್ರಿಗೆ ಬುದ್ಧಿ ಕಲ್ಸಿದ್ರಿ. ಇವತ್ತು ನಮಗೆ ಹೆಂಗೆ ನನ್ನ ಮಗಳದಿಂದ ನಾ ಕಣ್ಣು ತರಿಸಿದ್ಲು ನನಗೆ, ಹಂಗೆ ತಾವು ಒಳ್ಳೆಯ ದಾರಿ, ಒಳ್ಳೆಯ ಧರ್ಮ, ದಾನ ಧರ್ಮ ಮಾಡುವಂಥದ್ದು ಕಲೀರಿ ಅಂತ ಹೇಳ್ತಾ ನಮ್ಮ ಈ ವಿಡಿಯೋ ನಿಮ್ಗೆ ಲೈಕ್ ಆದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಆ ಬೆಲ್ ಬೆಲ್ ಐಕನ್ ಅಂತ ಬಟನ್ ಇರ್ತದೆ, ಅದೊಂದು ಹೊಡೀರಿ. ನಮಸ್ಕಾರಗಳು.